ಈ ದೇಶದ 80% ಜನ ಬುದ್ಧ, ಬಸವ, ದಾಸರು, ಸಂತರು, ಕುವೆಂಪುರವರು, ಪೆರಿಯಾರವರು, ಕಬೀರದಾಸರು, ಕನಕದಾಸರು, ಮೀರಾತಾಯಿಯರು ಇಂಥ ಮಹಾನ್ ಕ್ಷೇತ್ರಗಳ ಈ ಅವೈದಿಕ ಮಾರ್ಗದಲ್ಲಿ ಸಾಗೋರದೇವು ನಾವೆಲ್ಲರೂ. 100ಕ್ಕೆ 80ಕ್ಕಿಂತ ಹೆಚ್ಚಿನವರೆಲ್ಲರೂ ಎಲ್ಲರೂ ಯಾವ ಮಾರ್ಗದಾಗದೇವು? ಅವೈದಿಕ ಮಾರ್ಗದ ಸಾಗೋರು. ನಾವೆಲ್ಲರೂ ಯಾರದೇವು? ಹಿಂದೂಗಳದೇವು. ನಾವ್ಯಾರು ಹಿಂದೂಗಳು ಅಲ್ಲ, ನಾವೆಲ್ಲರೂ ಯಾರು? ಹಿಂದೂಗಳದೇವು. ಇದ್ರ ಬಗ್ಗೆ ತಮಗ ಎಚ್ಚರ ಇರಲಿ. ತಾವು ಒತ್ತಾಯದಿಂದ ಮತ್ತೆ ನಮ್ಮ ಮೇಲೆ ಏನ್ ಮಾಡಾಕ್ತೀರಿ? ಆ ವೈದಿಕತೆಯನ್ನು ತಂದು ಹೇರಬೇಕಂತ ಮಾಡ್ರಿ. ವೈದಿಕತೆಯನ್ನು ತಂದು ಹೇರುವ ಕುತಂತ್ರದ ಒಂದು ಭಾಗ ಈ ಅಮಿತ್ ಶಾಜಿಯವರ ಮಾತ. ವೈದಿಕತೆ ಅಂತಂದ್ರೆ ಏನ್ ಗೊತ್ತೈತಂದ್ರೆ ಅದು ಕರ್ಮ ಸಿದ್ಧಾಂತ, ಮೌಢ್ಯತೆ, ಕಂದಾಚಾರ, ಮೂಢನಂಬಿಕೆ, ಅಜ್ಞಾನಗಳ ಕೂಪ ಐತಿ. ಅಂದ್ರೆ ಅಜ್ಞಾನಗಳ ಬಾವಿ ಐತಿ. ಇಂಥದ್ದೆಲ್ಲ ತುಂಬಿಕೊಂಡಂತ ಒಂದು ಬೆಂಕಿ ಬಾವಿ ಐತಿ. ಅದ್ರಾಗ ನಮ್ನ ಏನ್ ಮಾಡ್ಬೇಕಂತ ಮಾಡ್ಯಾರ, ಮತ್ತೆ ಹೊಳ್ಳಿ ಒಯ್ದು ಅದ್ರಾಗ ನಮ್ಮನ್ನ ನುಗ್ಗಿಸ್ಬೇಕಂತ ಮಾಡಿ. ಆ ಕಾಲ್ಪನಿಕವಾದ ದೇವರು ನಮ್ಗ ಬೇಕಾಗಿಲ್ಲ. ಕಳ್ಳತನ ಮಾಡಿದವರು, ಕಳ್ಳತನ ಮಾಡುವವರು, ಕುತಂತ್ರಿಗಳು, ಸಮಾಜವನ್ನು ಸಮ ಸಮಾಜವನ್ನು ಒಪ್ಪದಿರುವವರು, ಸ್ತ್ರೀ ಸ್ವಾತಂತ್ರ್ಯಕ್ಕೆ ಮಾರಕವಾದವರು, ಜ್ಞಾನಿಗಳು, ತಪಸ್ವಿಗಳನ್ನು ಕೊಲ್ಲುವವರು ಮುಂತಾದ ರಾಕ್ಷಸೀಯ ಗುಣವುಳ್ಳ ಆರ್ಯ ಪರಂಪರೆಯವರನ್ನು ತಾವು ದೇವರು ಅಂತ ಹೇಳಾಕ್ತೀರಿ. ಅದಕ್ಕೆ ನಮಗ ಅವ್ರು ಯಾರು ದೇವರಲ್ಲ. ನಮಗೆ ಸ್ವರ್ಗ ನರಕದ ಭಯ ತೋರ್ಸಾಕ್ತೀರಿ. ಮತ್ತದ್ರ ಮುಂದುವರೆದ ದಾರ ಏನ್ ಹಾಕ್ತೀರಿ? ನಿಮ್ಗೆ ಸ್ವರ್ಗ ಸಿಗ್ತೈತಿ, ನರಕ ಸಿಗ್ತೈತಿ. ಸ್ವರ್ಗ ನರಕದ ಭಯ ತೋರ್ಸಾಕ್ತೀರಿ. ಅಂದ್ರೆ ನೀವು ಮತ್ತೆ ನಮ್ಮ ಮ್ಯಾಲೆ ಏನ್ ಮಾಡತ್ತೀರಿ? ಆ ಕರ್ಮ ಸಿದ್ಧಾಂತವನ್ನು ತಂದು ಹೇರಬೇಕಂತ ಮಾಡ್ರಿ. ಹೇಳುವ ಆ ಸ್ವರ್ಗ ನಮ್ಗೆ ಬೇಕಾಗಿಲ್ಲ. ನಮಗ ಬಸವ ತಂದೆಗಳು ಒಂದು ಕಡೆ ಹೇಳ್ತಾರೆ, ನಮ್ಗೆ ಸ್ವರ್ಗ ಎಲ್ಲೈತಿ? ದೇವಲೋಕ ಮರ್ತ್ಯಲೋಕ ಎಂಬುದು ಬೇರೆಲ್ಲ ಕಾಣಿರು. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲ ಸಂಗಮ ದೇವ, ಇದಕ್ಕೆ ನೀವೇ ಪ್ರಮಾಣ. ಕಾಲ್ಪನಿಕ ದೇವರುಗಳು ಎಂಬಂತ ಈ ವರ ಶಾಪಗಳಿಂದ ಮುಂದೆ ಹಿಂದೆ ಬರ್ಬೇಕಾಗೈತಿ. ನೀವೆಲ್ಲರೂ ಹಿಂದೆ ಸರಿಬೇಕಾಗೈತಿ. ನಾನು ನಮ್ಮ ಮಠಕ್ಕೆ ಬಂದಿದ್ರು, 2 ವರ್ಷದಿಂದ ಬಂದಿದ್ರು. ಒಂದ್ 15 ಹುಡುಗರು ಕೂಡಿ ಬಂದ್ರು. ಬಂದು ಏನ್ ಹೇಳಿದ್ರು, ಅಪ್ಪಾರೆ ಇದು ಪಟ್ಟಿ ಕೊಡ್ರಿ, ಪಟ್ಟಿ ಕೊಡ್ರಿ. ಏ ಎದಕ್ಕಪ್ಪ, ಏನ್ ಪಟ್ಟಿ? ಇಲ್ಲ, ನಾವು ಹಿಂಗ ಗಣಪತಿ ಕುಂದಿರ್ಸೇವು. ಮತ್ತೆ ಅಲ್ಲಿ ನಮ್ಮ ಓಣೆ ಯಾಕೋ ಗಣಪತಿ ಅಂದನ, ನಮ್ಮ ಓಣೆ ಯಾಕೆ ಕುಂದ್ರಸಾಕತ್ತೀರಿ? ಇಲ್ರಿ, ಅಲ್ಲಿ ಹಿಂದಕ್ಕೆ ಯಾರು ಕುಂದ್ರಿಸಿಲ್ಲ, ನಮ್ಮವ್ರ ತಿಳುವಳಿಕೆ ಬಂದ್ರೆ ನೀವ್ ಯಾಕೆ ಕುಂದ್ರಸಾಕ್ತೀರಿ? ಎಲ್ಲ ಸಾಲಿ ಕಲ್ತು ಅಂದೆ ನಾನು. ಅಲ್ಲ ಇಲ್ರಿ, ಅದೆಲ್ಲ ಹೋದ್ರಿ, ನಮ್ ಹೊಟ್ಟೆ ಪಟ್ಟಿ ಪಟ್ಟಿ ಕೊಡ್ತೀನಿ ಹೋದ್ರೆ ನಾವು ನಾನು ನನ್ನಂತಕ್ಕೆ ಏನಿರ್ತೈತಿ ಎಲ್ಲ ನೀವು ಸಮಾಜ ಕೊಟ್ಟಿದ್ದೆ ನನ್ನ ಇರ್ತದ, ಹಾಗೆ ನಿಮಗೆ ಕೊಡ್ತೀನಿ, ಅಲ್ಯಾಕೆ ಕುಂದ್ರಿಸಿರಪ್ಪ? ಮತ್ತೆ ಏನ್ ಮಾಡ್ಬೇಕಾಯ್ತು? ಅಲ್ಲಿ ಏನ್ ಮಾಡ್ರಿ, ಅಂಬೇಡ್ಕರ್ ತಂದೆಗಳ ಒಂದು ಪುತ್ತಳೆಯನ್ನು ಕುಂದಿರ್ಸ್ರಿ. ಪುತ್ತಳೆಯನ್ನು ಕುಂದಿರ್ಸಿ ನೀವ್ ಏನ್ ಮಾಡ್ರಿ, ಒಂದು ತಿಂಗಳವರೆಗೂ ಪ್ರತಿ ಒಬ್ರು ಯಾರು ಒಬ್ಬರಿಗೆ ನೇಮಿಸ್ತಿದ್ರಿ ನೇಮಿಸ್ರಿ. ಆ ಪ್ರವಚನ ಪುರಾಣ ತರ ಹೇಳಂಗ ಅಂಬೇಡ್ಕರ್ ತಂದೆಗಳ ಪೂರ್ಣ ಇತಿಹಾಸ ಜೀವನ ಹೇಳ್ಬೇಕು ನಮ್ಗೆ. ಇಲ್ಲ ಅಂದ್ರ ಪ್ರತಿ ದಿವಸ ಒಬ್ಬೊಬ್ಬರನ್ನ ಆಮಂತ್ರಣ ಮಾಡ್ರಿ. ಅವ್ರು ಹೇಳ್ರಿ, ಒಬ್ಬರಿಗೆ ಬಾಲ್ಯ, ಅವ್ರ ಶಿಕ್ಷಣ, ಅವ್ರ ಯೌವನ, ವೈವಾಹಿಕ, ಸಂವಿಧಾನ ರಚನೆ, ಆಮೇಲೆ ಅವರ ನಿರ್ವಾಣ, ಧರ್ಮಾಂತರಣ, ಏನ್ ಅವ್ರ ಜೀವನ ಮಾರ್ಗ ಪ್ರತಿ ದಿವಸ ಒಬ್ಬೊಬ್ಬರು ಒಂದೊಂದು ವಿಷಯ ಕೊಡ್ರಿ. ಇಂಥದ್ದು ಮಾಡ್ರಿ. ಇದನ್ನ ಬಿಟ್ಟು ಮತ್ತೆ ಯಾಕೆ ಅದನ್ನ ಕುಂದ್ರಸಾಕ್ತಿರೋ? ಅದನ್ನ ಕುಂದ್ರಿಸಿ ನಾವ್ ಏನಾಗ್ತೇವು, ಮತ್ ನಾವು ಶುದ್ಧ ಆಗ್ತೇವು, ನಾವ್ ಮತ್ತೆ ಅಸ್ಪೃಶ್ಯರಾಗ್ತೇವೆ ಅಂತ ಹೇಳಿದ್ರೆ ಕೇಳಿಲ್ಲ. ಹುಡುಗರು ಬಹಳ ಒತ್ತಾಯ ಮಾಡಿದ್ರು, ಇಲ್ರಿ ದಾಸೋಹ ಮಾಡ್ತೇವ್ರು, ಆದ್ರೂ ಒತ್ತಾಯ ಮಾಡಿಕೊಟ್ಟೆ. ಅದಕ್ಕೆ ನಾ ಈ ಮಾತನ್ನ ಬಹಳ ಪ್ರಜ್ಞಾಪೂರ್ವಕವಾಗಿ ಹೇಳ್ತೀನಿ. ನೀವೆಲ್ಲ ಏನ್ ಆಗಕತ್ತೀರಿ ಗೊತ್ತೈತನ? ನಾವೆಲ್ಲ ಶುದ್ರ ಏನೋ ವಿದ್ಯಾಭ್ಯಾಸ ಕತ್ತವ್ರು ಏನಾಗ್ತೇವೆ, ನೌಕರಿ ಮಾಡಕತ್ತವ್ರು ಎತ್ತರ ಹೋದವ್ರು ಏನಾಗುತ್ತೆ ಅಂದ್ರೆ, ನಾ ಬ್ರಾಹ್ಮಣರಿಗಿಂತ ಬ್ರಾಹ್ಮಣರಾಗ್ತೇವೆ, ಆ ವೈದಿಕರಿಗಿಂತ ವೈದಿಕರಾಗ್ತೇವೆ. ಅದಕ್ಕೆ ಅಂತದ್ ಅದು ಮಾಡಬಾರ್ದು. ನಮ್ಗೆ ಬದುಕನ್ನು ಕೊಟ್ಟಂತ ಅಂಬೇಡ್ಕರ್ ತಂದೆಗಳ ಜೀವನ ಸಿದ್ಧಾಂತ ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು.